ರೈತರ ಒಂದು ಗುಂಪು ಒಂದು ದೊಡ್ಡ ಮರದ ದಿಮ್ಮಿಗೆ ಗೋಧಿಯ ಕಂತೆಗಳನ್ನು ಹೊಡೆಯುತ್ತಿರುತ್ತಾರೆ.
ಅವರು ಕಾಳುಗಳನ್ನು ಬೇರ್ಪಡಿಸಲು ಕಂತೆಗಳನ್ನು ಒಡೆಯುತ್ತಾರೆ.
ಮಿಶ್ರಣದ ಘಟಕಗಳ ಗುಣಲಕ್ಷಣಗಳಾದ ಗಾತ್ರ, ಸಾಂದ್ರತೆ, ಕರಗುವಿಕೆ ಮತ್ತು ಕುದಿಯುವ ಬಿಂದುವಿನ ವ್ಯತ್ಯಾಸಗಳನ್ನು ಬಳಸಿ ವಸ್ತುಗಳ ಬೇರ್ಪಡಿಸುವಿಕೆ ವಿಧಾನಗಳ ಕುರಿತು ಪ್ರಾಯೋಗಿಕ ವಿಧಾನದ ಮೂಲಕ ಚಳಗೇರ ಶಾಲೆಯ ಶ್ರೀಮತಿ ವಿಜಯಲಕ್ಷ್ಮಿ ಶಿಕ್ಷಕಿಯರು ಆಯೋಜಿಸಿದ ಪ್ರದರ್ಶನವನ್ನು ನೀವೀಗ ಗಮನಿಸುತ್ತಿದ್ದೀರಿ. ಮಕ್ಕಳು ಕೈಯಿಂದ ಆರಿಸುವುದು, ಜರಡಿ ಹಿಡಿಯುವುದು, ಕಾಂತೀಯ ಬೇರ್ಪಡಿಸುವಿಕೆ, ಕೆಳ ಸೇರುವಿಕೆ, ಬಸಿಯುವಿಕೆ, ಶೋಧನೆ, ಆವಿಯಾಗುವಿಕೆ, ಬಟ್ಟಿ ಇಳಿಸುವಿಕೆ ಮುಂತಾದ ವಿಧಾನಗಳ ಕುರಿತು ಇಲ್ಲಿ ಪ್ರದರ್ಶಿಸಲಾಗಿತ್ತು.
ಕೋನಿಕಲ್ ಫ್ಲಾಸ್ಕ್ ಮೇಲೆ ಇರಿಸಲಾದ ಆಲಿಕೆಯ ಒಳಗೆ ಅದನ್ನು ಇರಿಸಿ ಮತ್ತು ಕೆಸರು ನೀರನ್ನು ತುಂಬಿರಿ. Filtration paper one fold, two fold, cone. ನೀವು ಏನನ್ನು ಗಮನಿಸಿದ್ದೀರಾ? ಮಣ್ಣಿನ ಒಳಗೆ ಕಣಗಳು ಕಾಗದದ ಮೇಲೆ ಹಾದು ಹೋಗುತ್ತವೆಯೇ?
ಮಾಡುತ್ತಿರುವ ವಿಧಾನ ಕೈಯಿಂದ ಆರಿಸುವಿಕೆ. ಗೋಧಿ ಮತ್ತು ಅಕ್ಕಿಯಂತಹ ಪದಾರ್ಥದೊಳಗೆ ಸಣ್ಣ ಕಲ್ಲುಗಳು ಮತ್ತು ಹೊಟ್ಟಿನಂತವುಗಳನ್ನು ಬೇರ್ಪಡಿಸುವುದಕ್ಕೆ ಕೈಯಿಂದ ಆರಿಸುವಿಕೆ ಎನ್ನುವರು. ಅವರು ಕಾಳುಗಳನ್ನು ಬೇರ್ಪಡಿಸಲು ಕಂತೆಗಳನ್ನು ಒಡೆಯುತ್ತಾರೆ. ಗೋಧಿಯ ಕಂತೆಗಳಿಂದ ಕಾಳುಗಳನ್ನು ಬೇರ್ಪಡಿಸುತ್ತಾರೆ. ಈ ಪ್ರಕ್ರಿಯೆಗೆ ಒಡೆಯುವಿಕೆ ಅಥವಾ ಒತ್ತಡ ಮಾಡುವಿಕೆ ಎಂದು ಕರೆಯಲಾಗುತ್ತದೆ.
ಕಡೆಗೆ ಆಕರ್ಷಿತವಾಗುವ
ವಸ್ತುಗಳನ್ನು ಕಾಂತೀಯ ವಸ್ತುಗಳೆಂದು ಪರಿಗಣಿಸಲಾಗುತ್ತದೆ.
ಕಬ್ಬಿಣವು ಕಾಂತೀಯ ವಸ್ತುಗಳಿಗೆ ಸಾಮಾನ್ಯ ಉದಾಹರಣೆ.
ಭಾರವಾದ ಘಟಕವನ್ನು ನೇರಗೊಳಿಸುವ ಪ್ರಕ್ರಿಯೆಯನ್ನು ತಳಸೇರುವಿಕೆ ಎಂದು ಕರೆಯಲಾಗುತ್ತದೆ. ಪ್ರಕ್ರಿಯೆಯನ್ನು ಬಸಿಯುವಿಕೆ ಎಂದು ಕರೆಯಲಾಗುತ್ತದೆ. ನಾವು ಈ ಉದ್ದೇಶಕ್ಕಾಗಿ ಜರಡಿಯನ್ನು ಬಳಸುತ್ತೇವೆ.
ವಂದನೆಗಳು.